ರಾಜ್ಕುಮಾರ್ಗೆ 20,000 ರೂಪಾಯಿ ಸಂಭಾವನೆ, ಬಟ್ ರಾಜ್ಕುಮಾರ್ ಕಾಲ್ ಶೀಟ್ ತೊಗೊಂಡು ಕೊಡೋನಿಗೆ 1 ಲಕ್ಷ ರೂಪಾಯಿ.
ಹೇಗದು?
ಹೇಗೆ ಅಂದರೆ ಈಗ ಕಾಲ್ ಶೀಟ್ಗಳು ತೊಗೊಂಡ್ಬಿಡೋದು, ಅವ್ರಿಗೆ ಮಾಡೋಕ್ಕಾಗದಿದ್ರೆ ಬೇರೆ ಯಾರು ಇಷ್ಟಪಟ್ಟು ಮಾಡ್ತಾರೆ ಅಂದರೆ ಅವ್ರು 1 ಲಕ್ಷ ಕೊಟ್ಟು ಆ ಕಾಲ್ ಶೀಟ್ ತೊಗೋತಾ ಇದ್ರು.
ಹ್ಮ್.
ರಾಜ್ಕುಮಾರ್ ಕಾಲ್ ಶೀಟ್ 4 ವರ್ಷ 5 ವರ್ಷ ಕಾಯಬೇಕು.
ಅದನ್ನ ತಗೊಂಡು ಅವರು ಬೇರೆ ಕಡೆ ಮಾರ್ಕೊಳ್ಳೋದು ಅದನ್ನು.
ಅವ್ರು ಬೇರೆ ಕಡೆ ಮಾಡಿ ಪಿಕ್ಚರ್ ಮಾಡೋದು. ಈ ಶ್ರೀನಿಧಿ ಪ್ರೊಡಕ್ಷನ್ಸ್ಗೆ ಗೋಪಾಲ್ ಲಕ್ಷ್ಮಣ್ ಅಂತ ಇದ್ರು, ಲಕ್ಷ್ಮಣ್ ಇದ್ದಾರೆ, ಗೋಪಾಲ್ ಇಲ್ಲ, ಅವ್ರಿಗೆ ಕೊಟ್ಟಿದ್ದು ಅದು ಕಾಲ್ ಶೀಟ್.
ಹ್ಮ್
ಅದನ್ನು ತಗೊಂಡು ಬಂಗಾರದ ಮನುಷ್ಯ ಮಾಡಿದ್ದು KCN ಗೌಡ್ರು.
ಹ್ಮ್
ಅದೇ ಥರ ಬಬ್ರು ವಾಹನ ಬೇರೆ ಯಾರೋ ಒಬ್ರಿಗೆ ಒಂದು ಕಾಲ್ ಶೀಟ್ ಕೊಟ್ಟಿದ್ರು ತಮಿಳ್ನವ್ರಿಗೆ, ಅವರು ಕೊಟ್ಬಿಟ್ರು. ಅದನ್ನು ಬಬ್ರು ವಾಹನ ತಿರ್ಗಾ KCN ಗೌಡ್ರು ತೊಗೊಂಡು ಇದನ್ನು ಮಾಡಿದ್ರು. ಆಮೇಲೆ ದಾರಿ ಇದು ಅಂಥದ್ದು ದಾರಿ ತಪ್ಪಿದ ಮಗ, ಅದು ಬಂದು ಜಯಂತಿ ಅವರಿಗೆ ಕಾಲ್ ಶೀಟು ಶಿವರಾಮ್ ಕೊಟ್ಟಿದ್ದೆ.
ಹ್ಮ್. ಪ್ಯಾಕೇಜ್. ಹ್ಮ್
ಶಿವರಾಮ್ 1 ಲಕ್ಷ ತೊಗೊಂಡು ಅವರಿಗೆ ಆ ಪಿಕ್ಚರ್ನ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಇದು ಅವ್ರವ್ರಿಗೆ ಯಾರು ತೊಗೊಂಡ್ರು ಅವ್ರವ್ರ ಕೆಪಾಸಿಟಿ ಇದ್ರೆ ಮಾಡ್ಬೋದು.
ಹ್ಮ್.
ಅವ್ರು ಒಂದಷ್ಟು ದಿವಸ
ಈಗ ಬೇರೆಯವರಿಗೆ ಆ ಕಾಲ್ ಶೀಟನ್ನು ವರ್ಗಾಯಿಸಿದಾಗ ಅದನ್ನ ಆಕ್ಷೇಪ
ಅಲ್ಲ ಇರುತ್ತೆ ಪಾಪ, ಅವ್ರು ತೆಗೆದು ಮಾಡಲ್ಲ ಅಂದರೆ ಅವರೇ ಕೊಡೋದಕ್ಕಿಂತ ನಾವು ಅದಕ್ಕೇನು, ಅವನಿಗೊಂದು ಲಕ್ಷ ರೂಪಾಯಿ ಸಿಕ್ತಲ್ಲ.
ಏನ್ ಮಾಡೋಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್.
ಈಗ ನಾನು ಹೇಳೋದು ರಾಜ್ಕುಮಾರ್ ಪಾರ್ಟ್ ಮಾಡಿದ್ರೆ 15,000 20,000. ನೀವು ಬಂಗಾರದ ಮನುಷ್ಯಗೆ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ ರಾಜ್ಕುಮಾರ್ಗೆ?
ನನಗೆ ಗೊತ್ತಿಲ್ಲ.
ಅಲ್ಲ ನೀವು ಹೇಳಿ. ಅಲ್ಲ ಇವತ್ತಿನ ಒಂದು ರೇಟ್ಸ್ ಅಂತಲ್ಲ, ಹಿಂದಿನ ನೆನೆಸ್ಕೊಂಡು ಸುಮ್ಮನೆ ಒಂದು ಅಮೌಂಟ್ ಏನು ತೊಗೊಂಡಿರ್ಬೋದು ರಾಜ್ಕುಮಾರ್ ಅಂತ ಹೇಳಿ.
ನನ್ನ ಊಹೆ ಪ್ರಕಾರ ಒಂದು 5 ಲಕ್ಷ ರೂಪಾಯಿ ಅವತ್ತಿಗೆ,
ಸರ್ 30,000 ರೂಪಾಯಿ ಸರ್,
30,000 ರೂಪಾಯಿ.
30,000 ರೂಪಾಯಿ. ಬಂಗಾರದ ಮನುಷ್ಯದಲ್ಲಿ KCN ಪಿಕ್ಚರ್ನವರು ಲಕ್ಷ್ಮಣ್ ಗೋಪಾಲ್ಗೂ ಚೆನ್ನಾಗಿ ಕೊಟ್ಟರು, ಅವ್ರಿಗೊಂದು ಕಾರು ಕೊಟ್ಟರು. ರಾಜ್ಕುಮಾರ್ ಏನಿಲ್ಲ, ಬರೀ 30,000 ರೂಪಾಯಿನೇ. ಅಷ್ಟು ಕಷ್ಟಪಟ್ಟು ವರದಪ್ಪ ಕಷ್ಟಪಟ್ಟು ಎಲ್ಲ ಕತೆ ನಾನೇ ಹುಡುಕೊಟ್ಟಿದ್ದು ಇಷ್ಟ ಆಗೋದಕ್ಕೆ.
ಹ್ಮ್.
ಇದೆಲ್ಲ ಮಾಡಿದ್ರೂ ಕೂಡ ರಾಜ್ಕುಮಾರ್ ಅವರು ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರು ಅಷ್ಟೆ. ರಾಜ್ಕುಮಾರ್ ಆ ಕಾಲದಲ್ಲಿ ಕಮ್ಮಿನೂ ಖರ್ಚು. ರಾಜ್ಕುಮಾರ್ ಅಂತ ಒಬ್ಬರು ಆರ್ಟಿಸ್ಟ್ ಇಟ್ಕೊಂಡು ಇವ್ರಿಗೆ ಸಪ್ರೇಟಾಗಿ ಮೇಕಪ್ ಮ್ಯಾನ್ ಕೊಡೋಂಗಿಲ್ಲ, ರಾಜ್ಕುಮಾರ್ಗೆ ಹೈಯಾಗಿ ಹೋಟೆಲ್ ಕೊಡೋ ಹಾಗಿಲ್ಲ.
ಸರಳ ಜೀವಿ ಮೊದಲಿಂದ ಅವರು.
ಸರಳ ಜೀವಿ ಅವ್ರಿಗೆ ಆ ಥರ. ಅವರಿಗೆ ಅದೇ ಹೇಳ್ತಾ ಇದ್ದೆ ಉದಯಶಂಕರ್ ಅವ್ರಿಗೆ, ನೀವು ಒಂದೊಂದು ಮಾಡುವಾಗಲೂ ಕೂಡ ನನ್ನ ಸಂಸಾರಕ್ಕೆ ಟಚ್ ಆಗೋ ಥರ ನೀವು ಮಾಡ್ತೀರಾ ಉದಯಶಂಕರ್ ಅವರೇ, ಅದಕ್ಕೆ ಆ ಥರ ಪಿಕ್ಚರ್ಗಳೆಲ್ಲ ಸಕ್ಸಸ್ ಆಗಿದೆ ಅಂತ ಹೇಳ್ತಾಯಿದ್ದೆ. ಏನೋ ಅದು ಇರಬಹುದೇನೋ ಬಿಡಿ ಅಂತ ನಾನೇ ಹೇಳ್ತಾ ಇದ್ದೆ ಅವರಿಗೆ. ಆಮೇಲೆ ನನಗೆ ಯಾರು ಬರದ ಕಥೆಯೋ ಇದೆಯಲ್ಲ, ಅದನ್ನು ಹಾಡಾಡು ಮನೇಲಿ ಪ್ರಾಕ್ಟೀಸ್ ಇದು ಬಂದು ಕ್ಯಾಸೆಟ್ ತೊಗೊಂಬಂದು ಹಾಡು ಪ್ರೇಮದ ಕಾಣಿಕೆಯಲ್ಲಿ ಅದನ್ನು ಹೇಳ್ದೆ.
ಹ್ಮ್. ಪ್ರೇಮದ ಕಾಣಿಕೆ.
ಅದನ್ನು ಕೇಳಿ ನನಗೆ ಸ್ವಲ್ಪ ಅಳು ಬಂತು. ನಾನು ಇಬ್ಬರು ಕೇಳಿದೆ, ನೀನು ಯಾಕೆ ಅಳ್ತೀಯ? ನನ್ನ ಇಷ್ಟೊಂದು ತೊಂದರೆಗಳಲ್ಲಿ ಹೊರಗಡೆ ಅವ್ರದ್ದು ಕಾಟಗಳು ಎಲ್ಲನೂ ತಡ್ಕೊಂಡಿರ್ಬೇಕಾದ್ರೆ ಕಾಣದ ಕೈಯೊಂದಿದೆ ಅಂದರೆ ಅದು ಯಾವುದು ಗೊತ್ತೇನ್ರಿ ನಿಮಗೆ? ದೇವರಿದ್ದಾನೆ, ದೇವರು ಉಂಟು ನಿಮ್ಮಪ್ಪ.
ಇಲ್ಲಿ ತರಬೇಕು ತರಬೇಕು ಅಂತ ಇಷ್ಟಪಡ್ತಿದ್ರಲ್ಲ, ಅವ್ರು ನಿಮ್ಮಿಂದ ಇದ್ದಾರೆ ರೀ, ಅದಕ್ಕೆ ಈ ಹಾಡೇ ಸಾಕ್ಷಿ. ಅವ್ರಿಗೆ ಉದಯಶಂಕರ್ಗೆ ಆ ರಾಗ ಇಷ್ಟ, ಪೀಲು.
ಹ್ಞೂ.
ಅದಕ್ಕೆ ಆ ಹಾಡಲ್ಲಿ ನನಗೆ ಅದು ಅನ್ನಿಸ್ತಿತ್ತು, ಕಾಣದ ಕೈ ಹೊಂದಿದೆ, ಯಾರಿದ್ದಾರೆ ನಮಗೆ? ನಮ್ಮ ಮಾವ ಇದ್ದಾರೆ ನಮ್ಮ ಜೊತೆ, ಹೇಗೋ ನಡ್ಕೊಂಡು ಹೋಗುತ್ತೆ. ನಾವು ಬಹಳ ಕಷ್ಟ, ಅದನ್ನು ಹೇಳ್ಕೊಳ್ಳೋವಂಥದ್ದಲ್ಲ, ಬಹಳ ಕಷ್ಟಗಳು ಪಟ್ಟಿದ್ದೀವಿ ಇಂಡಸ್ಟ್ರಿನಲ್ಲಿ. ಎಲ್ಲರೂ ತಿಳ್ಕೊಂಡಿದ್ದಾರೆ ರಾಜ್ಕುಮಾರ್ ಇಂಡಸ್ಟ್ರಿಯನ್ನು ಬೆಳೆಸಿದ್ರೆ ಹೊರತು ಅವ್ರು ಖಂಡಿತ ದುಡ್ಡಲ್ಲಿ ಅವ್ರು ಬೆಳೀಲೇ ಇಲ್ಲ. ನೀವು ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಅದನ್ನು ಗಂಧದ ಇಲ್ಲ ಅಷ್ಟು ಬಟ್ ಅವ್ರು ಅದರಲ್ಲೇ ತೃಪ್ತಿ.
ಆಮೇಲೆ ಹೂವಿನ ಹಾಸಿಗೆ ಆಗಿರಲಿಲ್ಲ ಅದು, ಹಂತ ಹಂತಕ್ಕೂ ಹೋರಾಟ,
ಅವರು ಹೈಲ್ಯಾಂಡ್ಸಲ್ಲೇ ಉಳ್ಕೋತಾ ಇದ್ರು.
ಅದೇ ಹೋರಾಟ.
ಪ್ರೊಡ್ಯೂಸರ್ಗೆ ಯಾವತ್ತೂ ಹೊರೆ ಆಗ್ತಿರ್ಲಿಲ್ಲ. ಫ್ಲೈಟಲ್ಲಿ ಟಿಕೆಟ್ ಮೆಡ್ರಾಸಿಂದ ಇಲ್ಲಿಗೆ 60 ರೂಪಾಯಿ 45 ರೂಪಾಯಿ ಟಿಕೆಟ್ಗೆ ಅವ್ರದ್ದು ಒಂದೇ ಟಿಕೆಟ್ಗೆ ನಾವು ದುಡ್ಡು ತೊಗೋತಿದ್ವಿ. ನನ್ನ ಟಿಕೆಟ್ ನಾನು ಹಾಕೊಂಬರ್ತಾಯಿದ್ದೆ. ನಮ್ಮ ಐಲ್ಯಾಂಡ್ಸ್ ಹೋಟ್ಲಲ್ಲಿ 20 ರೂಪಾಯಿ ರೂಮ್ಗೆ, ಆ ರೂಮಲ್ಲಿ ಇಳ್ಕೊಂಡಿದ್ರೆ ಆ ರೂಮಲ್ಲಿ ನಾನು ಇರ್ತಿದ್ದೆ ಅಷ್ಟೆ. ಬೇರೆ ಎಕ್ಸ್ಟ್ರಾ ಯಾರು ಬಂದರೆ ಊಟ ತಿಂಡಿ ಮಾಡ್ತಾ ತಕ್ಷಣ ಆವಾಗಲೇ ನಾವು ಬಿಲ್ ಪೇ ಮಾಡ್ತಾಯಿದ್ವಿ.
ಪ್ರೊಡಕ್ಷನ್ಗೆ ಹಾಕಿದೇನೆ, ಪ್ರೊಡಕ್ಷನ್ ಕಂಪ್ನಿ.
ಪ್ರೊಡಕ್ಷನ್ ಖರ್ಚಿಗೆ ಹಾಕ್ತಾ ಇರಲಿಲ್ಲ.
ಹ್ಞೂ.
ಆಮೇಲೆ ಎಷ್ಟೋ ದಿವಸ ಯಾರೋ ನಮ್ಗೆ ಊಟ ತಂದ್ಕೊಡೋರೆ ತುಂಬ ಜನ ಜಾಸ್ತಿ, ಊಟ ತಿಂಡಿನೇ ಮಾಡ್ತಿಲ್ಲ. ಬೆಳಗ್ಗೆ ಯಾರೋ ನೀಲಮ್ಮನಂತವ್ರ ಮನೆಯವರು ಹಾಲು ಕಳಿಸ್ಕೊಡೋರು, ಆಮೇಲೆ ಯಾರು ಇಲ್ಲಿ ಕಾಫಿ ಚಾನಲ್ ಅದೇನು ಕುಡಿದ್ರೆ ಫ್ಲಾಸ್ಕಲ್ಲಿ ಕಾಫಿ ಮಾಡ್ಕೊಂಬಂದು ಕೊಡೋರು. ನಿಮ್ಗೆ ನಂಬ್ತೀರಾ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ರಾಜ್ಕುಮಾರ್ ಕಾಫಿ ಮಾಡ್ಕೊಂಬಂದು ಕೊಡೋರು. ಈ ಜೇಡ್ರ ಬಲ್ಲೆ ಪಿಕ್ಚರ್ ಬಂದು 2 ಪಿಕ್ಚರ್ ಬಂದು ಹೋದ್ಮೇಲೆ ಒಂದು ದಿವಸ ಒಂದು 25 ಜನ ಹುಡುಗಿರು ಕಾಲೇಜಿಂದ ಬಂದರು ಸ್ಟೂಡೆಂಟ್. ನಾನೇ ಕೂತಿದ್ದೆ, ಮೇಡಮ್ ರಾಜ್ಕುಮಾರ್ ಅವ್ರನ್ನ ನೋಡಬೇಕು. ಯಾಕೆ ಇಷ್ಟೊತ್ತಲ್ಲಿ ಮಲ್ಕೊಂಡಿದ್ದಾರಮ್ಮ? ಮೇಡಮ್ ಒಂದು ಸಾರಿ ನಮ್ಗೆ ಇವಾಗೇನೋ ಕ್ಲಾಸ್ ಇರಲಿಲ್ಲ, ಬಂದಿದ್ದೀವಿ ನೋಡಬೇಕು. ಸರಿ ಆಯಿತು, ಹೋಗಿ ಹೇಳಿದೆ ಅವರಿಗೆ, ಪಾಪ ಬಂದಾರೆ, ನೋಡಲಿ ಬಿಡ ಅವ್ರನ್ನ ಯಾಕೆ. ಸರಿ ಬರ್ತಾ ಜೊತೆ ಬಂದರು. ಬಂದಮೇಲೆ ಮೇಡಮ್ ನಾವು ಅವ್ರನ್ನ ಬೇರೆ ಬಾಡಿಲಿ ನೋಡಬೇಕು. ನಂದಮ್ಮ ನೀವೆಲ್ಲ ಹೆಣ್ಣು ಮಕ್ಕಳು ಇದನ್ನು ಕೇಳ್ಬೋದಾ ಮೇಡಮ್? ನೀವು ಹೇಳಿದ್ರೆ ನೀವು ಬೇರೆ ಅರ್ಥದಲ್ಲಿ ಅಲ್ಲ, ನಾನು ಬೇರೆ ಅರ್ಥ ಖಂಡಿತ ಮಾಡ್ಕೊಳ್ಳಲ್ಲಮ್ಮ, ನೋಡ್ಬೇಕು. ಸರಿ ಬನ್ನಿ. ಅವ್ರು ಈ ಶರ್ಟ್ ಬಿಚ್ಚಿ, ಏನೇ ನೀನು ಹುಡುಗಿರು ಎದುರುಗಿದ್ರೆ ಶರ್ಟ್ ಬಿಚ್ಚಿಕೊಂಡು ನಾನು ಅವ್ರೇನೋ ನಿಮ್ಮ ಬಾಡಿ ನೋಡ್ಬೇಕಂತ ನಾನೇ ಒಪ್ಕೊಂಡಿದ್ದೀನಿ, ನೀವು ಯಾಕೆ ಹೆಂಗೆ ಆಡ್ತೀರಿ ಬಿಡಿ ನೋಡ್ಕೊಂಡು. ಅವ್ರಿಗಿಷ್ಟ. ನಾನು ಅವ್ರನ್ನ ಕೇಳಿದೆ, ಯಾಕಮ್ಮ ಈ ಬಾಡಿ ಮೇಲೆ ಏನಾದ್ರು ತೀರಿಗಿರಿ ಮಾಡ್ತೀರಾ, ತೀಸಿ ಗೀಸಿ ಏನಾದ್ರು ಮಾಡ್ತೀರಾ ನೀವು ಅಂತ ಹೇಳಿದೆ. ಇಲ್ಲ ಅವರಷ್ಟು ಚೆನ್ನಾಗಿ ಅಲ್ಲಿ ಕಾಣ್ತಾ ಇಲ್ಲ, ಬೇಗ ಹಿಂಗೆ ಬಂದು ಹಿಂಗೆ ಹೊರಟೋಗುತ್ತಲ್ಲ ಮೇಡಮ್, ಇಲ್ಲಿ ನೋಡಿದ್ರೆ ಹಿಂಗಿರುತ್ತೆ. ನಿಜವಾಗಿ ಇಲ್ಲಿ ಏನಾದ್ರು ಗಿಮಿಕ್ಸ್ ಮಾಡ್ತಾರಾ,
ನಿಜವಾಗ್ಲೂ ಅಣ್ಣ ಶಾರೀರ ಹಂಗೆ ಇಟ್ಕೊಂಡಿದಾರ, ಶರೀರ ಹಂಗಿದೆಯಾ ಅಂತ
ಆ ಶರೀರ ಹಂಗಿದೆಯಾ, ಅದನ್ನು ನೋಡಬೇಕು.
ಕುತೂಹಲ.
ನಮಗೆಲ್ಲ ಅವರು ಬ್ರದರ್ ಅಂಕಲ್ ಇದ್ದಂಗೆ. ಸರಿ ಆಯ್ತಮ್ಮ ನೋಡಿಕೊಂಡು, ಸರಿ ನೋಡಿಕೊಂಡು. ಯಜಮಾನ್ರು ಎಲ್ಲರನ್ನೂ ಆ ಥರ ಎಳೆದು ಇಟ್ಕೋತಿದ್ರು
ಹೌದು, ಅಗಾಧವಾದ ರೀಚ್.
ನೋಡಿ. ಆ ಕಾಲದಲ್ಲಿ ರಾಜ್ಕುಮಾರ್ ಹೆಂಡತಿ ಪಾರ್ಟ್ ಮಾಡೋಳು ತಂಗಿ ಪಾರ್ಟ್ ಮಾಡಬಾರ್ದು, ತಂಗಿ ಪಾರ್ಟ್ ಮಾಡೋರು ಹೆಂಡತಿ ಪಾರ್ಟ್ ಮಾಡೋದು, ಆ ಪಿಕ್ಚರ್ ಸಕ್ಸಸ್ ಆಗ್ತದೆ.
ಜನ ತಗೋತಿರ್ಲಿಲ್ಲ. ರಾಜ್ಕುಮಾರ್ ಸ್ಮೋಕ್ ಮಾಡಿದ್ರೆ ತಗೋತಿರ್ಲಿಲ್ಲ, ರಾಜ್ಕುಮಾರ್ ಕುಡಿದ್ರೆ ಸ್ಮೋಕ್ ಮಾಡಿದ್ರೆ, ರಾಜ್ಕುಮಾರ್ ರೇಪ್ ಮಾಡಿದ್ರೆ ಪಿಕ್ಚರ್ ಹೋಗ್ತಿರ್ಲಿಲ್ಲ.
ಸಾಧ್ಯನೇ ಇರಲ್ಲ ರಾಜ್ಕುಮಾರ್ ಅವ್ರನ್ನ ಒಂದು
ರಾಜ್ಕುಮಾರ್ ಆ ಥರ. ಅದಕ್ಕೆ ನಮ್ಗೆ ಅವ್ರ ಕತೆ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಆಮೇಲೆ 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 ತುಂಬ ಕಷ್ಟ ಆಗ್ತಾಯಿತ್ತು. ಡ್ರಿಂಕ್ಸ್ ಇಲ್ಲ, ಒಂದು ಇಸ್ಪೀಟ್ ಆಡೋದಿಲ್ಲ, ಏನು ಮಾಡೋದಿಲ್ಲ, ಎಷ್ಟು ಕತೆ ಅಂತ ಮಾಡೋಕ್ಕಾಗುತ್ತೆ? ಬುದ್ಧಿಶಂಕರ್ ಇದನ್ನು ನಾಲ್ಕು ಬೇಡ ಅಂತೀರಾ ಪಾರ್ವತಮ್ಮ, ನೀವು ಕತೆ ಮಾಡಿದ್ರೆ ನಾವೇನು ಕತೆ ಮಾಡೋದು ಹೇಳಿ? ಅದೇನ್ರಿ ಅದೆಲ್ಲ ಇದ್ರೇ ಮನುಷ್ಯನ, ಇಲ್ದಿದ್ರೆ ಇಲ್ವಾ ಅಂತ ನಾನು ಗಲಾಟೆ ಮಾಡ್ತಾಯಿದ್ದೆ.
ಇಲ್ವಾ
ಆ ಥರ ರಾಜ್ಕುಮಾರ್ನ ಹಾಗೆ ಅವರು ಅದೇ ರಾಜ್ಕುಮಾರ್ ಹೇಳ್ತಾಯಿದ್ರು, ಅವರೊಬ್ಬ ಮನೆ ಮಗನಾಗಿ, ಒಬ್ಬ ತಂದೆಯಾಗಿ, ಒಬ್ಬರು ತಾತನಾಗಿ ನನ್ನನ್ನು ಸ್ವೀಕರಿಸಿದ್ದಾರೆ, ಅದು ನನಗೆ ಸಾಕು. ಇದರಲ್ಲಿ ಜ್ವಾಲಾಮುಖಿ ಶೂಟಿಂಗ್ ನಡೀತಿತ್ತು. ಆವಾಗ ಗಂಡ ಹೆಂಡತಿ ಇಬ್ಬರು ಬಂದರು. ಅಲ್ಲಿ ಬಂದಿದ್ರು ನಂದಿ ಬೆಟ್ಟಕ್ಕೆ, ನಂದಿ ಬೆಟ್ಟದಲ್ಲಿ ಶೂಟಿಂಗ್ ನಡೀತಾಯಿತ್ತು. ಬಂದಮೇಲೆ ಅವಳು ಬಂದು, ನೋಡಿ ಮೇಡಮ್, ಅವಳು ಅವರು ರಾಜ್ಕುಮಾರ್ ಕೈಗೆ ಮುತ್ತು ಕೊಡ್ತಾಳಂತೆ, ದಯವಿಟ್ಟು ನೀವೇನು ಬೇಜಾರು ಮಾಡ್ಕೋಬೇಡಿ. ಅಲ್ಲ ಕಣೆ, ನೀನು ಅವಳ ಗಂಡ, ನೀನೇ ಅದನ್ನು ಹೇಳ್ತಿರ್ಬೇಕಾದ್ರೆ ನಾನು ಯಾಕೆ ಬೇಡ ಅಂದೆ, ಕೊಡಲೇ ಬಿಡು ಅಂತ ನಾನಂದೆ. ಆಮೇಲೆ ನಾನು ಯಾಕಾಯಿತು ಅಂದರೆ, ನೋಡಿ ಮೇಡಮ್, ನನಗೆ ಒಂದು ಸಾರಿ ಇವಳು ಮದುವೆ ಮಾಡ್ಕೊಳ್ಳುವಾಗ ನಾನು ಎಲ್ಲಿ ರಾಜ್ಕುಮಾರ್ ಸಿಕ್ಕರೆ ಅವ್ರ ಕೈಗೆ ಒಂದು ಮುತ್ತು ಕೊಡ್ತೀನಿ, ಹಂಗಾದ್ರೆ ನೀನು ನನ್ನ ಮದುವೆ ಮಾಡಿದ್ರೆ ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂದ್ಲಂತ. ಅವಳು ಕಂಡೀಷನ್ ಹಾಕೊಂಡು ಅವ್ಳು ಮದುವೆ ಮಾಡ್ಕೊಂಡಿದ್ಲಂತೆ. ಆಮೇಲೆ ಅವಳ ಕೈ ಮುಟ್ರೆ ಅವಳುಗಳು ಅಂದ್ಬಿಡ್ತು, ಅಯ್ಯೋ ಅಣ್ಣ ಅಂತ ಎರಡು ಕಾಲು ಹಿಡ್ಕೊಂಡು. ಆವಾಗ ನಾ ಯಜಮಾನ ಹೇಳ್ತಾರೆ, ನೋಡು ಈ ಥರನೂ ಜನ ಇದ್ದಾರೆ, ರಾಜ್ಕುಮಾರ್ ಮದುವೆ ಕರೆಸ್ತೀರಾ, ನಾನು ಮದುವೆಗೆ ಒಪ್ಕೋತೀನಿ, ವರದಕ್ಷಿಣೆ ಬೇಕಾದ್ರೆ ಬಿಟ್ಬಿಡ್ತೀವಿ. ಅದು ಒಂದು ಕಾಲದಲ್ಲಿ ನಡೀತು. ಅವಾಗ ಎಷ್ಟೇ ಕಷ್ಟ ಆದರೂ ರಾಜ್ಕುಮಾರ್ ಸ್ವಂತ ಖರ್ಚಲ್ಲಿ ಬಂದು ಹೋಗ್ತಿದ್ರು. ಇವತ್ತು ಎಲ್ಲೇ ಫಂಕ್ಷನ್ಗೆ ಹೋಗಲಿ ರಾಜ್ಕುಮಾರ್ ಯಾವತ್ತೂ ದುಡ್ಡು ಕಾರು ಮಾಡಿಸ್ಕೊಂಡಿದ್ದು ನನಗೆ ಗೊತ್ತೇ ಇಲ್ಲ, ಅವತ್ತೂ ಇಲ್ಲ ಇವತ್ತೂ ಇಲ್ಲ. ಯಾವುದೇ ಫಂಕ್ಷನ್ ಆದರೆ ಅವರಿಂದ ಅಲ್ಲಿಗೆ ಬರಬೇಕಂದ್ರೆ ಅಲ್ಲಿಗೆ ರಾಜ್ಕುಮಾರ್ ಅಲ್ಲಿ ಇರ್ತಿದ್ರು ಅಷ್ಟು. ಆಮೇಲೆ ಅದರಲ್ಲೂ ನಾವು ಕಾರ್ಗೆ ಮೊದಲಾರು ಕಾರ್ ಇರ್ತಿಲ್ಲ, ಅವ್ರು ಹೋಗಬೇಕಾಗಿತ್ತು ಅವ್ರ ಕಾರಲ್ಲಿ. ನಮ್ಮ ಕಾರ್ಗಿರೆಲ್ಲ ಬಂದಮೇಲೆ ನಮ್ಮದೇ ಕಾರು, ಅವ್ರಿಗೂ ನಾನು ಅದರಲ್ಲಿ ಹೊರೆ ಆಗಬಾರ್ದು. ಎಲ್ಲ ಕಡೆ ನೀವು ಡೆಲ್ಲಿಗೆ ಹೋಗಿ ಬಾಂಬೆಗೆ ಹೋಗಿ ಎಲ್ಲರೂ ಎಲ್ಲಿರ್ತಾರೆ ಹೋಟ್ಲಲ್ಲಿ, ಸಣ್ಣ ಹೋಟ್ಲು, ಅವ್ರು ಅಲ್ಲೇ ಇರ್ಬೋದು.
ಒಂದ್ಸರಿ ಗುಲ್ಬರ್ಗ ಸ್ಟೇಟ್ ಅವಾರ್ಡ್ ಫಂಕ್ಷನ್ ಆದಾಗ ನಾವೆಲ್ಲ ಸೆಕೆಂಡ್ ಕ್ಲಾಸ್ ಟ್ರೈನಲ್ಲಿ ಅಣ್ಣ ಎಲ್ಲ ಒಟ್ಟಿಗೆ ಹೋಗಿದ್ದು.
ಅವರು ಹಾಂ ಹಾಂ ಹಾಂ
ಈ ಬೇಡಿ ಬೇಡಿ ಅಂದ್ರು ಹೈದರಾಬಾದಿನ ಫ್ಲೈಟಲ್ಲಿ ಬನ್ನಿ ಅಂದ್ರು, ಇಲ್ಲ ಇಲ್ಲ ಎಲ್ಲರ ಜೊತೆ ಬರ್ಬೇಕು.
ಅವ್ರು ಹೇಳಿದ್ರೆ ಫಸ್ಟ್ ಕ್ಲಾಸ್ ಆಗ್ತೀವಿ ಅಂದರು.
ಹ್ಮ್
ಅಯ್ಯಯ್ಯೋ, ನನಗೆ ನಮ್ಮ ಜನ ಇರೋ ಜಾಗ ಬೇಕು, ನಾನು ಇಲ್ಲೇ ಬರ್ತೀನಿ. ಆ ಥರ ಅವ್ರು ಯಾವಾಗಲೂ ನಾವೊಂದು ನಾಟಕಕ್ಕೆ ಹೋಗುವಾಗ ಬೋಗಿ ಮಾಡ್ತಾಯಿದ್ವಿ, ಒಂದೇ ಬೋಗಿ, ಎಲ್ಲರೂ 35 ಜನ, ನನಗೆ ಚೆನ್ನಾಗಿ ಜ್ಞಾಪಕ, 35 ಸೀಟು ಒಂದು ಬೋಗಿ ಮಾಡ್ತಾಯಿದ್ವಿ.
ಹೌದು.
ಆ ಬೋಗಿ ಕೂತ್ಕೊಳ್ಳೋದು ಮಲ್ಕೊಳ್ಳೋದು, ಬೇರೆ ಯಾರೂ ಹತ್ತೋಗೂ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ. ಆದರೆ ಅವ್ರಿಗೆ ಇದು ಬೃಂದಾವನಲ್ಲಿ ಹೋಗೋದಂದರೆ ತುಂಬ ಇಷ್ಟ. ಅದಕ್ಕೆ ಅವ್ರು ಕಂಟೋನ್ಮೆಂಟ್ ಸ್ಟೇಷನಲ್ಲೇ ಹತ್ಸೋದು ಅವ್ರನ್ನ. ನಾವು ಇಳಿತಿದ್ದು ಮೆಡ್ರಾಸಿಂದ ಬರೋ ಬೃಂದಾವನ ಟಾಕೀಸ್. ಅವ್ರಿಗೆ ಏನು ಇಷ್ಟ ಅಂದ್ರೆ ಅಲ್ಲಿ ಅಂದರೆ ಅಲ್ಲಿ ಉದ್ದಕ್ಕೂ ತಿಂಡಿ ಬರ್ತಾರಲ್ಲ, ಅದಕ್ಕೆ ಅವತ್ತು ಹೋಗಿ ಹೊರಡೋ ದಿವಸ ಇವರೇ ಒಂದು 4-5-6 ಜನ ಕರ್ಕೊಳ್ಳೋದು ಟಿಕೆಟ್ ಹಾಕಿ. ಆಮೇಲೆ ಇನ್ಯಾರಲ್ಲಿ ಸಿಕ್ಬಿಟ್ರೆ ಜೋಬಲ್ಲಿ ಒಂದಷ್ಟು ಚಿಲ್ಲರೆ 10 ರೂಪಾಯಿ 50 ರೂಪಾಯಿ ಮಾಡಿ ಜೋಬು ಕೊಟ್ಬಿಡ್ಬೇಕು. ಕೊಟ್ಟರೆ ಅಲ್ಲಿ ಹೋಗೋದು ಬರೋದನ್ನೆಲ್ಲ ಕೊಡಿಸ್ತಾ ಇರಬೇಕು, ತಿಂತಾ ಇರಬೇಕು, ಓಡಾಡ್ತಾ ಇರಬೇಕು. ಆನಂದವಾಗಿ ಟ್ರೈನಲ್ಲಿ ಬಂದಿದ್ದು ಅಲ್ಲಿ ಇಳಿದ ತಕ್ಷಣ, ಅಪ್ಪ ಇನ್ನೊಂದು 2 ಅವರ್ಸ್ ಲೇಟಾಗಿ ಬರ್ದಾಗಿತ್ತು ಆ ಟ್ರೈನು.
ಅಷ್ಟು ಇಷ್ಟ ಅವ್ರಿಗೆ. ಎಲ್ಲರೂ ತಿನ್ನಬೇಕು, ಎಲ್ಲರೂ ಒಟ್ಟಿಗೆ ಊಟ ಮಾಡಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು, ನಾವು ಅವರು ಬೇರೆ ಬೇರೆ ಅನ್ನೋದೊಂದಿಲ್ಲ
ಇರಲಿಲ್ಲ. ಅದು ಯಾವತ್ತು ಅಣ್ಣಂಗೆ ಯಾವ ಕ್ಷಣನೂ ಇರಲಿಲ್ಲ.
ನನಗೆ. ಅವರು ನಿಜವಾಗಿ ಅವ್ರ ಕಾಲೆಲ್ಲ ಆಪ್ರೇಷನ್ ಆದಮೇಲೆ ಮಂಚದ ಮೇಲೆ ಮಲ್ಕೊಂಡಿದ್ದು ನಾಗರಾಜ ಚಂದ್ರಶೇಖರ್ ಅವರೇ.
ಹ್ಞೂ
ಅಲ್ಲಿವರೆಗೂ ಅವ್ರು ಕೆಳಗೆ ಜಮಖಾನ ಹಾಕೊಂಡು ಜಮಖಾನ ಮೇಲೆ ಮಲ್ಕೊಳ್ಳೋರು. ಅವ್ರನ್ನ ಮಂಚದ ಒಂದು ಮಂಚ ತೊಗೊಂಡೆ ಮಡ್ರಾಸಲ್ಲಿ, ಉಮ್ಮಡಿಯಾರ್ಸ್ ಅಂತ ಹೊಸದಾಗಿ ಒಂದು ಶಾಪಿಂಗ್ ಸೆಂಟ್ರ್ ಬಂತಲ್ಲಿ. ಅಲ್ಲಿ ನಾನು, ದೊರೆ, ನಾವು, ಭಗವಾನು ಇವರೆಲ್ಲ ನಾವೆಲ್ಲ ಹೋಗಿದ್ವಿ ನೋಡೋಕ್ಕೆ. ಹೋದಾಗ ಆ ಮಂಚ ತುಂಬ ಚೆನ್ನಾಗಿದೆ ಅಂತ ಇವರು ಹೇಳಿದರು. ಆಮೇಲೆ ತಗೊಳ್ಳೋಣ ತಗೊಳ್ಳೋಣ ತಗೊಳ್ಳೋದಕ್ಕೆ ಅಷ್ಟು ಕೇಳ್ತಾರೆ ಅವರು. ಅಯ್ಯೋ ತಗೊಳ್ಳೋಣ ಭಗವಾನ್, ನಿಮ್ಮ ಅಣ್ಣ ಮಲ್ಕೋತೀನಿ ಅಂದರೆ ನನ್ನ ಮಂಚ ಹೇಗೆ, ಮನೇಲಿ ಮಂಚ ಇಲ್ಲ, ಇಲ್ಲಿ ಇದನ್ನೇ ತೊಗೊಳ್ಳಿ ಪರವಾಗಿಲ್ಲ ಅಂತ ಹೇಳಿದೆ. ಆಮೇಲೆ ಸರಿ ತಗೋ ತಗೋ ಅಂತ ಹಿಂಸೆ ಮಾಡಿದ್ರು. ಅದು ಅವತ್ತಿನ ದಿವಸ ಆ ಮಂಚಕ್ಕೆ 13,000 ರೂಪಾಯಿ. ಆವಾಗ 13,000 ರೂಪಾಯಿ ಕೊಟ್ಟು ಆ ಮಂಚ ತೊಗೊಂಡು ಬಂದೆ. 2 ದಿವಸ ಮಲಗಿದ್ರು. 3 ದಿವಸ ಯಥೇಚ್ಛ ಹಾಸಿಗೆ ಬಂದ ಕೆಳಗಡೆ ಇದೆ. ನಾನು ಯಾಕ್ರಿ ಮಂಚದ ಮೇಲೆ ಮಲ್ಕೊಂಡಿಲ್ಲ, ಕೆಳಗಡೆ ಮಲ್ಕೊಂಡಿದ್ದೆ. ನೀನು ಮಲ್ಕೋಬಾರ್ದು ಚೆನ್ನಾಗಿ, ನಿನ್ನ ಪರ್ಸನಾಲಿಟಿಗೆ ಒಳ್ಳೆ ಫಸ್ಟ್ ಕ್ಲಾಸ್ ಇರುತ್ತೆ, ನೀನು ಮಲ್ಕೊ, ನಾನು ಎಲ್ಲಿ ಮಲ್ಕೊ. ನಂಗೆ ಅಲ್ಲಿ 3 ದಿವಸ 2 ದಿವಸ ನಿದ್ದೆ ಮಾಡಿಲ್ಲ ಕಣೆ ನಾನು. ನಾನಂದೆ ಇದನ್ನು ತೊಗೊಂಡಿದ್ದೆ ಆತಕ್ಕೆ, ಇದು ಚೆನ್ನಾಗಿದ್ದೆ ಅಂತ ಹೇಳಿದ್ದೆ ಆತಕ್ಕೆ. ನಾನು ಯಾತಕ್ಕೆ ಹೇಳಿದೆ ಗೊತ್ತಾ, ಯಾವ್ದಾದ್ರು ಪಿಕ್ಚರಲ್ಲಿ ಹಾಕಿದ್ರೆ, ಈಗ ನೀನು ಹೆಂಗಿದ್ರು ಪ್ರೊಡಕ್ಷನ್ ಎಲ್ಲ ಮಾಡ್ತೀಯಲ್ವ, ನಮ್ಮ ಪಿಕ್ಚರಲ್ಲಿ ಮಾಡಿದ್ರೆ ಎಷ್ಟು ಡೆಕೋರೇಷನ್ ಆಗ್ತದೆ. ಅಯ್ಯೋ,
ದಿನ ದಿನ ಬಳಸೋಕ್ಕಲ್ಲ, ಶೂಟಿಂಗ್ಗೆ.
ಆಗ ನಾನು ಹೇಳ್ದೆ, ಈಗ ನಮ್ಮನೆ ಬೆಳ್ಳಿ ಸಾಮಾನು ಅಲ್ಲಿ ಶೂಟಿಂಗ್ ಹೋಗಬೇಕು, ನಮ್ಮನೆ ಸಿಲ್ಕ್ ಪಂಚೆ ಶರ್ಟ್ಗಳೆಲ್ಲ ಕೊಟ್ಬಿಡ್ಬೇಕು. ನಾನು ಹೇಳ್ದೆ ಯಾವತ್ತಾದ್ರು ಸಹ ಜನ ಕಮ್ಮಿ ಇದ್ರೆ ನಮ್ಮನ್ನು ಕರ್ಕೊಂಡೋಗಿ ಸೆಟ್ ಬಾಯ್ ಥರ ನಿಲ್ಲಿಸ್ಬಿಡ್ತೀರಾ ಅಂತ ಹೇಳ್ತಾ ಇದ್ದೆ. ಆ ಥರ.